ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು ವಿ ಕೆ ನಾಯ್ಡು. ಮಸೀದಿ ಕೆಡವಿ ಸೇಡು ತೀರಿಸಿಕೊಳ್ಳಿ ಅಂತ ಒಂದು ಹೇಳಿಕೆ ಪೇಪರಲ್ಲಿ ಬಂದಿದೆ. ಈ ಹೇಳಿಕೆ ಕೊಟ್ಟಿರೋರು ಎಂ ಪಿ Ananth Kumar Hegde. ಇವರು ಇವಾಗ ಐದು ವರ್ಷದಿಂದ ಯಾರ ಕಣ್ಣಿಗೂ ಕಾಣಿಸ್ಕೊಂಡಿಲ್ಲ. ಈಗ ಎಲೆಕ್ಷನ್ ಹತ್ರ ಬಂದಿದೆ, ಹೊರಗಡೆ ಬಂದಿದ್ದಾರೆ. ಒಂದೊಂದು ದಿನ ಒಂದೊಂದು ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆಗಿಂದನೂ ಹಿಂದೂ ಮತ್ತು ಮುಸ್ಲಿಂಗಳ ಮಧ್ಯೆ ಜಗಳ ತಗೊಂಬಂದಿಡೋದೇ ಇವರ ಒಂದು ಕೆಲಸ. ಈಗ ಏನಂತ ಹೇಳ್ತಾ ಇದ್ದಾರೆ, ಆಗಿನ ಕಾಲದಲ್ಲಿ ನಮ್ಮ ದೇವಸ್ಥಾನಗಳನ್ನ ಕೆಡವಿ ಮಸೀದಿ ಕಟ್ಟಿದ್ದಾರೆ ಅಂತ. ಇತಿಹಾಸ ಏನೇ ಇರಲಿ, ಇವಾಗ ಬಾಬ್ರಿ ಮಸೀದಿ ಒಂದು ಉದಾಹರಣೆ ತಗೋಣ. ಅದು ಕಾನೂನಿನ ಚೌಕಟ್ಟಲ್ಲಿ ನಡೀತು. ಇವಾಗ ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಐತೆ. ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ತೊಂದರೆ, ಎಷ್ಟು ಗಲಾಟೆಗಳಾಗ್ತೈತೆ ಅನ್ನೋದು ಗೊತ್ತು. ಇವಾಗ ಎಲ್ಲ ಮಸೀದಿಗಳನ್ನ ಹೊಡೆದ್ಬಿಟ್ಟು ನಾವು ದೇವಸ್ಥಾನ ಕಟ್ತೀವಿ ಅಂದರೆ ಯಾರಾದರೂ ಬದುಕೋಕ್ಕಾಗತ್ತಾ? ಯಾರಾದರೂ ಇರೋಕ್ಕಾಗತ್ತಾ? ಯಾಕೆ ಇಂಥ ಒಬ್ಬರ ಮೇಲೊಬ್ಬರು ದ್ವೇಷ ಬರುವಂಥ ಹೇಳಿಕೆಗಳನ್ನ ಕೊಡ್ತಾರೆ ಇವರು? ಆಗಿನ ಕಾಲದಲ್ಲಿ ರಾಜರ ಆಳ್ವಿಕೆ ಆಗಿತ್ತು, ಅವ್ರದ್ದೇ ಒಂದು ನಿಯಮ ಇತ್ತು. ಅವ್ರೇನು ಮಾಡಿದ್ರೇನು ಕೇಳೋರು ಯಾರೂ ಇದ್ದಿಲ್ಲ, ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು. ಈಗ ಕಾಲ ಚೇಂಜ್ ಆಗೈತೆ, ಒಂದು ಕಾನೂನು ಅಂತ ಐತೆ. ಆ ಕಾನೂನು ಏನು ಹೇಳುತ್ತೋ ಆ ರೀತಿಯೇ ಇಲ್ಲಿ ಈಗ ರಾಜ್ಯಭಾರ ಮಾಡಬೇಕು. ಅದು ಎಂ ಪಿ ಆಗಿರೋ ಇವರು ಗೊತ್ತಿಲ್ವಾ? ಇಲ್ಲ, ನಾನು ಕಾನೂನಿಗೆ ಕೇಳ್ತೀನಿ, ಈ ರೀತಿ ಹೇಳಿಕೆ ಕೊಡೋರ ಮೇಲೆ ಇವ್ರು ಏನಾದ್ರು ಒಂದು ಆ್ಯಕ್ಷನ್ ತಗೊಬೇಕು. ಒಂದು ಧರ್ಮಕ್ಕೆ ಇನ್ನೊಂದು ಧರ್ಮಕ್ಕೆ ತಗೊಂಬಂದು ಇಡ್ತಾ ಇದ್ದಾರೆ. ಒಬ್ಬರ ಮೇಲೊಬ್ಬರು ದಾಳಿ ಮಾಡಿದಾಗ ಯಾವ ರೀತಿ ಪರಿಸ್ಥಿತಿ ಆಗುತ್ತೆ ಹೇಳಿ, ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ಇಲ್ಲಿ ನಾನಾ ನೀನಾ ಅಂತ ಬಂದ್ಬಿಡ್ತದೆ. ಎಷ್ಟೇ ಗಲಾಟೆ ಆಗಲಿ ಏನೇ ಆಗಲಿ ಹೊಡೆದಾಡ್ಕೊಂಡು ಸಾಯೋದು ನಮ್ಮಂಥ ಸಾಮಾನ್ಯ ಜನರು. ಅವರು ಅಧಿಕಾರದಲ್ಲಿ ನಮ್ಮನ್ನೆಲ್ಲ ಚೂ ಬಿಟ್ಬಿಟ್ಟು ಅವ್ರು ಹೋಗಿ ಸೀಟಲ್ಲಿ ಕುಂತ್ಕೊತಾರೆ, ಆರಾಮಾಗಿರ್ತಾರೆ. ನಮಗೆ ನಾಳೆ ದಿವಸ ಏನಾರು ಕಷ್ಟ ಅಂದರೆ ಅವ್ರು ಬರೋದೇ ಇಲ್ಲ, ಕಾನೂನು ಐತೆ, ಕಾನೂನಿನಲ್ಲಿ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂಬಿಡ್ತಾರೆ. ಈಗಲಾದರೂ ನಾನು ಕೇಳೋದು ಒಂದೇ, ಯಾವುದೇ ಧರ್ಮದವರಾಗಲಿ ನಮ್ಮ ನಾಯಕರು ಏನು ಹೇಳ್ತಾರೆ, ಎಷ್ಟು ನಿಜ ಹೇಳ್ತಾ ಇದ್ದಾರೆ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ, ನಮ್ಮನ್ನು ಯಾವ ರೀತಿ ಯೂಸ್ ಮಾಡ್ಕೊತಾ ಇದ್ದಾರೆ, ಒಂದು ಕ್ಷಣ ಯೋಚನೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಒಂದು ದೇಶ ಅಂತ ಇದ್ಮೇಲೆ ಎಲ್ಲ ಧರ್ಮ ಇರ್ತದೆ, ಎಲ್ಲ ಧರ್ಮವನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ನಾವು ಒಬ್ಬರು ದೊಡ್ಡವರು ಒಬ್ಬರು ಚಿಕ್ಕವರು ಅಂತ ಇರಬಾರ್ದು. ನಾನು ಇಲ್ಲಿಂದು ಮುಸ್ಲಿಂ ಯಾರೇ ಆಗಿರಲಿ, ನಾನು ಹೇಳೋದು ಒಂದೇ.
ಮೊದಲು ನಮ್ಮ ದೇಶದ ಕಾನೂನಿಗೆ ಬೆಲೆ ಕೊಡೋಣ, ಆಗಲೇ ದೇಶನೂ ಚೆನ್ನಾಗಿರೋದು, ನಾವು ನೆಮ್ಮದಿಯಾಗಿ ಜೀವನ ನಡೆಸೋದು. ನಾನು ಹೇಳೋದು ಸರಿಯಾಗಿದ್ದರೆ ನಮ್ಮ ಮುಖವಾಡ ಮೀಡಿಯಾಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೆ ಸಂದೇಶ ಇರುವಂಥ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀವಿ. ನಮಸ್ಕಾರ.